Kollegal town P S I T M Tajuddin ಇಂದು ನಗರದ ಆಟೋ ರಿಕ್ಷಾ ಚಾಲಕರಿಗೆ ಹಲವು ರೀತಿಯ ಮಾಹಿತಿಗಳನ್ನು ನೀಡುವ ಮೂಲಕ ಟ್ರಾಫಿಕ್ ನಿಯಮಗಳ ಬಗ್ಗೆ ಅರಿವು ಮೂಡಿಸಿದರು. ಟೌನ್ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ಜಾಗೃತಿ ಕಾರ್ಯಕ್ರಮದಲ್ಲಿ ಆಟೋ ಚಾಲಕರು ತಾವು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಮುಕ್ತ ಕಂಠದಿಂದ ಪೊಲೀಸರ ಎದುರು ಹೇಳಿಕೊಂಡ್ರು.
ಆರು ಗಂಟೆಗೆ ಹಾಕಿದ್ರೆ ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತದೆ ಬಾಡಿಗೆ. ಒಂಬತ್ತು ಗಂಟೆಗೆ ಬಂದು ಸೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ನಾವು ಹೇಳ್ತಿರೋದು ಒಂಬತ್ತು ಗಂಟೆಗೆ ಸಿಕ್ಕುತ್ತೆ, ಇಲ್ಲಾಂದ್ರೆ ಇಲ್ಲ, ನಾವು ಖಾಲಿ ಹೋಗ್ಬೇಕು. ಆ ದಿನ ನಾವು ಬಂದು ನಂಬರು ಸೈನ್ ಹಾಕ್ಬಿಟ್ಟು ಹೋಗಿ ಅಂತ ಹೇಳಿದ್ದಾರೆ. ಅದರಿಂದ ಹೆಂಗೆ ಮಾಡೋದು ಅಂತ ಕೇಳ್ತಾ ಇದ್ದೀನಿ ಸರ್. ಲಾಸ್ಟು ಹತ್ತು ಗಂಟೆ ಬಸ್ ಬರೋದು. ಹತ್ತು ಗಂಟೆ ಬಸ್ ಬಂದರೆ ಬಸ್ ನೋಡ್ಕೊಂಡು ಹೊರಟೋಗ್ತೀನಿ, ಇಲ್ಲಾಂದ್ರೆ ಒಂಬತ್ತುವರೆಗೆ ಹೋಗ್ತೀನಿ. ಹತ್ತು ಒಂಬತ್ತು ಗಂಟೆಗೆ ಬಂದು ಸೈನ್ ಹಾಕಬೇಕು ಅಂತ ಹೇಳೋದಂತೆ. ಅದರಿಂದ ಹೆಂಗೆ ಮಾಡೋದು?
ಬಸ್ ಸ್ಟ್ಯಾಂಡಲ್ಲಿ ಆಟೋ ಓಡಿಸ್ತೀವಿ ಸರ್. ಹತ್ತು ಗಂಟೆ ಮೇಲೆ ಸೈನ್ ಹಾಕೋದು ನಾವು ನಾಲ್ಕು ಸೀಟ್ ಇದ್ದೀವಿ ಸರ್. ಇಲ್ಲಿ ಹತ್ತು ಗಂಟೆ ಮೇಲೆ ಸೈನ್ ಹಾಕೋದಕ್ಕೆ ಬಂದು ನಮ್ಮ ಮೇಲೆಲ್ಲ ಚಾಡಿ ಹೇಳಿ ಮೂರ್ನಾಲ್ಕು ದಿನದಿಂದ ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾರೆ ಸರ್. ಅದಕ್ಕೂ ಇಲ್ಲಿ ಚಾಡಿ ಹಿಡಿಯೋದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ ಸರ್. ನಾವು ಬರ್ತೀವಿ, ಹತ್ತು ಗಂಟೆಗೆ ಸೈನ್ ಹಾಕ್ತೀವಿ, ಸಾಹೇಬ್ರು ಏನು ಹೇಳ್ತಾರೆ ಕೇಳ್ಕೊಂಡು ಹೋಗ್ತಾ ಇರ್ತೀವಿ ಸರ್. ಅಷ್ಟೇ ನಮ್ಮ ಕೆಲಸ. ಮುಂದಕ್ಕೆ ಏನು ಹೇಳ್ಬೇಕು, ಏನು ಮಾಡಬೇಕು ಅಂತ ಅವ್ರು ದಫೇದಾರ ಹೇಳ್ತಾರೆ ನಮಗೆ. ಹತ್ತು ಸೈನ್ ಹಾಕಿದಾಗ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ವಿಷಯ ಇದ್ರೆ ಹೇಳಪ್ಪ, ನಿಮ್ಮಿಂದ ನಮಗೂ ಸಹಾಯ ಆಗುತ್ತೆ, ನಿಮ್ಮ ನಮ್ಮಿಂದ ನಿಮಗೂ ಆಗುತ್ತೆ ಅಂತ ಹೇಳಿದ್ದಾರೆ ಸರ್. ಅಷ್ಟು ಮಾಡ್ತಾ ಇದೀವಿ ಹೊರತು ಸರ್, ಇವ್ರ ಮೇಲೆ ಚಾಡಿ ಹೇಳಿ ಗಾಡಿ ಹಿಡೀರಿ, ಈ ಆರ್ ಸಿ ಬುಕ್ ಚೆಕ್ ಮಾಡಿ, ಇವೆಲ್ಲ ನಾವು ಯಾವತ್ತೂ ಹೇಳಿಲ್ಲ. ಹೇಳಿದ್ರು ನಾವು ಇಲ್ಲೇ ತಲೆ ಬಗ್ಗಿಸ್ತೀವಿ ಸರ್.
ಸರ್, ನಮ್ಮಲ್ಲಿ ಈ ಸ್ಟ್ಯಾಂಡ್ ಇಲ್ದ ಕಡೆ ಎಲ್ಲ ಸ್ಟ್ಯಾಂಡ್ಗಳು ಮಾಡ್ಕೊಂಡಿದ್ದಾರೆ. ಸುಮಾರು ಕಡೆ ಎಲ್ಲ ತಿಕ್ಕಾಪಲ ನಿಲ್ಸ್ಕೋತಾರೆ. ಸ್ಟ್ಯಾಂಡಲ್ಲಿ ಬಂದು ನಂಬರೇ ಹತ್ತಲ್ಲ ಜನಗಳು. ಸುಮಾರು ಕಡೆ ಸರ್, ಇಲ್ಲಿ ಇಲ್ಲೇ ಆಗ್ಬೋದು, ಮಾರ್ಕೆಟ್ ಸರ್ಕಲ್ಲು, ಅಯ್ಯಂಗೇರಿ ಬೇಕ್ರಿ ಸರ್ಕಲ್ಲು, ಸುಮಾರು ಕಡೆ ಎಲ್ಲ ಆಟೋ ಸ್ಟ್ಯಾಂಡು ಅಂತ ಬೋರ್ಡ್ ಇದೆಯಲ್ಲ, ಅಲ್ಲೆಲ್ಲ ಇಲ್ಲದೆ ಅನ್ಯವಶ್ಯಕವಾಗಿ ನಿಲ್ಸ್ಕೋತಾರೆ. ಆಮೇಲೆ ಬಸ್ ಬಂದ್ರೆ ನಂಬರ್ ಇರೋ ಆಟೋ ಆಟೋಗಳು ಬಿಟ್ಟು ಹಿಂದ್ಗಡೆ ಬಾಡಿಗೆ ಹಾಕೊಂಡು ಹೋಗ್ತಾರೆ. ಸುಮಾರು ನಂಬರ್ ನಿಂತಿರೋರು ಎರಡು ಗಂಟೆ ಆಗಲಿ ಮೂರು ಗಂಟೆ ಆಗಲಿ ಕಾಯ್ತಾ ಇರ್ಬೇಕು ಮೂವತ್ತು ರೂಪಾಯಿ ಬಾಡಿಗೆ. ಸ್ವಲ್ಪ ದಯವಿಟ್ಟು ಆಟೋ ಸ್ಟ್ಯಾಂಡ್ಲೇ ಆಟೋ ಹಾಕೊಂಡು ಓಡಿಸೋ ರೀತಿ ಸ್ವಲ್ಪ ಸ್ವಲ್ಪ ಕಟ್ಟುನಿಟ್ಟು ಕ್ರಮ ತಗೊಳ್ಳಿ.
ನಾನು ಕೊಳ್ಳೇಗಾಲದವನು. ದಯವಿಟ್ಟು ಈ ಹಿಂದೆ ವೀಣಾ ಮೇಡಮ್ ಸಾಹೇಬರು ಮಾಡಿ ಮಾಡಿಸಿದ್ರು. ನಾವು ಆರ್ ಸಿ ಬುಕ್ಕು, ಇನ್ಶೂರೆನ್ಸ್ ಎಲ್ಲ ಕಟ್ಟಿದ್ದು. ಈ ಲಾಕ್ಡೌನಲ್ಲಿ ಸಂಪಂದದಿಂದ ತೀರಾಗಿ ಲ್ಯಾಪ್ಸ್ ಆಗಿದೆ. ದಯವಿಟ್ಟು ನಮ್ಗೆ ಸ್ವಲ್ಪ ಟೈಮ್ ಕೊಟ್ಟರೆ ನಾವೆಲ್ಲ ರೆಡಿ ಮಾಡ್ಕೊತೀವಿ ಸರ್.
ಇನ್ನು ಪಿಎಸ್ಐ ಟಿಎಂ ತಾಜುದ್ದೀನ್ ಮಾತನಾಡಿ, ಆಟೋ ಚಾಲಕರ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಕೊಡಿಸುವ ಕಾರ್ಯ ಮಾಡಲಾಗುತ್ತದೆ. ಅದರೊಂದಿಗೆ ಪ್ರತಿಯೊಬ್ಬ ಚಾಲಕನು ರಸ್ತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಕರೆ ನೀಡಿದ್ರು. ಆಟೋ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಸಮವಸ್ತ್ರ ಧರಿಸಿರಬೇಕು. ಡ್ರೈವಿಂಗ್ ಲೈಸೆನ್ಸ್, ಇನ್ಶೂರೆನ್ಸ್ ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾಗಿ ಇಟ್ಟುಕೊಂಡಿರಬೇಕು. ಸರಿಯಾದ ದಾಖಲೆಗಳು ಇಲ್ಲದೆ ಆಟೋ ಚಾಲನೆ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಹಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ರ್ಯಾಶ್ ಡ್ರೈವಿಂಗ್ ಮಾಡಬಾರ್ದು, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಬಾರ್ದು. ಹಾಗೇನಾದರೂ ಮಾಡಿದಲ್ಲಿ ಕೋರ್ಟ್ನಲ್ಲಿ ದಂಡ ಕಟ್ಟುವುದಲ್ಲದೆ ಮೂರು ತಿಂಗಳ ಅವಧಿಗೆ ಪರವಾನಗಿಯನ್ನ ರದ್ದು ಮಾಡಲಾಗುತ್ತದೆ ಅಂತ ಎಚ್ಚರಿಸಿದ್ರು.
ನಿಗದಿಗಿಂತ ಹೆಚ್ಚಿನ ಪ್ರಯಾಣಿಕರನ್ನ ಕೂರಿಸಬಾರದು, ನಿಲ್ದಾಣವಲ್ಲದ ಸ್ಥಳದಲ್ಲಿ ಆಟೋ ಪಾರ್ಕ್ ಮಾಡಬಾರದು, ಅಡ್ಡಾದಿಡ್ಡಿ ಚಾಲನೆ ಮಾಡಬಾರದು. ಪ್ರಯಾಣಿಕರು ನಿಮ್ಮನ್ನ ನಂಬಿ ಆಟೋ ಹತ್ತಿರುತ್ತಾರೆ, ಅವರ ಸುರಕ್ಷತೆ ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ಹಾಗಾಗಿ ಅತ್ಯಂತ ಜಾಗೃತಿಯಿಂದ ವೃತ್ತಿ ಮಾಡಬೇಕು ಎಂದು ಹೇಳಿದ ಅವರು, ಜಗಜ್ಯೋತಿ ಬಸವಣ್ಣ ತಿಳಿಸಿರುವಂತೆ ಕಾಯಕವೇ ಕೈಲಾಸ ಎಂದು ಇಷ್ಟಪಟ್ಟು ಕರ್ತವ್ಯ ನಿರ್ವಹಿಸಬೇಕು ಅಂದರು.
ನಮ್ಮ ಬಸವಣ್ಣ ಸಾಹೇಬರು ಒಂದು ಮಾತು ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತೇಳಿ. ಕಾಯಕವೇ ಕೈಲಾಸದ ಅರ್ಥ ಏನಂತಂದ್ರೆ, ಮುಖ್ಯವಾಗಿ ಒಬ್ಬ ವ್ಯಕ್ತಿ ಒಬ್ಬ ಮಾನವನಾಗಿ ಹುಟ್ಟಿದ ಮೇಲೆ ಏನಾದ್ರೊಂದು ಕೆಲಸದಲ್ಲಿ ಅವನು ತೊಡಗಿಕೊಳ್ಳಲೇಬೇಕು. ನಮ್ಮ ಒಂದು ಕೊಳ್ಳೇಗಾಲ ಸಾರ್ವಜನಿಕರಿಗೋಸ್ಕರ ಒಂದಿಲ್ಲ ಒಂದು ರೀತಿಯಲ್ಲಿ ಸೇವೆಯಲ್ಲಿ ನಾವು ತೊಡಗಿಕೊಳ್ಳುತ್ತೇವೆ. ನಾವು ಹಾಗೂ ನಮ್ಮ ಎಲ್ಲ ಪೊಲೀಸರು ಕೂಡ ಕೊಳ್ಳೇಗಾಲ ಸಾರ್ವಜನಿಕರಿಗೋಸ್ಕರ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಈ ಸ್ಟೇಷನ್ ನಾವು ತೆರೆದಿಟ್ಟು ನಿಮ್ಮ ಸೇವೆಗೋಸ್ಕರ ನಾವು ಕಾಯ್ತಿರುತ್ತೇವೆ. ನೀವು ಮುಖ್ಯವಾಗಿ ಯೂನಿಫಾರ್ಮ್ ಅನ್ನು ಧರಿಸಿಕೊಳ್ಳಬೇಕು. C R P C criminal procedure code ಪ್ರಕಾರ ತರ್ಟಿ ಸೆವೆನ್ ಮತ್ತು ತರ್ಟಿ ನೈನ್ ಪ್ರಕಾರ ಪೊಲೀಸರಿಗೆ ಸಹಾಯ ಮಾಡಿದ್ರೆ ನಮ್ಮ ಕೊಳ್ಳೇಗಾಲ ಪಟ್ಟಣ ಅತ್ಯುತ್ತಮ ಪಟ್ಟಣವಾಗಿ ಬೆಳವಣಿಗೆ ಆಗುತ್ತೆ. ಆದ್ದರಿಂದ ನಿಮಗೆ ಗೊತ್ತಿರುತ್ತೆ ಗ್ರಾಮದಲ್ಲಿ ಯಾವ ರೀತಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ, ಯಾರು ಎಣ್ಣೆ ತಗೊಂಡೋಗ್ತಿದ್ದಾರೆ, ಎಣ್ಣೆ ಯಾರು ಮಾರ್ತಾರೆ, ಆಲ್ಕೋಹಾಲ್ ನ ಕಚ್ಚಾವಾಗಿ ಮಾರುವಂತವ್ರು ಯಾರು ಅನ್ನೋದೆಲ್ಲ ಮಾಹಿತಿ ನಿಮ್ಮಲ್ಲಿ ಇರುತ್ತೆ. ಅಕಸ್ಮಾತ್ ಯಾರಾದ್ರೂ ಹೊರಗಿನ ಊರಿನಿಂದ ಚೈನ್ ಸ್ನ್ಯಾಚರ್ ಯಾರಾದ್ರೂ ಬಂದಿದ್ರೆ ನೀವು ಇಮ್ಮಿಡಿಯೇಟ್ ನಮ್ಮ ಸ್ಟೇಷನ್ ತಿಳಿಸಿದ್ರೆ ನಮ್ಮ ಕೊಳ್ಳೇಗಾಲ ಪಟ್ಟಣದಲ್ಲಿ ಎಷ್ಟೋ ಜನಕ್ಕೆ ಆಗುವಂತ ಅನ್ಯಾಯವನ್ನು ನಾವು ತಡೆ ಹಿಡಿಯಬಹುದಾಗಿದೆ. ಇಂದಿನಿಂದ ನೀವು ನಮ್ಮ ಪೊಲೀಸರಿಗೆ ಸಹಾಯವನ್ನು ನೀಡಬೇಕು ಅಂತೇಳಿ ನಿಮಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದರೊಂದಿಗೆ ಇದೇ ನನ್ನ ಖಡಕ್ ವಾರ್ನಿಂಗ್, ಲಾಸ್ಟ್ ವಾರ್ನಿಂಗ್ ನಾನು ಕೊಡ್ತಾ ಇದ್ದೀನಿ. ನಮ್ಮ ಆಟೋ ಚಾಲಕರು ಯಾರು ಕೂಡ ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರ್ದು. ಯಾರು ಕೂಡ ನಿಮ್ಮವರು ನೀವೇ ಎಣ್ಣೆ ಆಲ್ಕೋಹಾಲ್ನ ಇಲ್ಲಿಂದ ತಕೊಂಡು ಬೇರೆ ಬೇರೆ ಗ್ರಾಮಗಳಿಗೆ ತಕೊಂಡು ಹೋಗುವಂತ ಕೆಲಸ ನಿಮ್ಮ ಆಟೋದವರು ಮಾಡಬಾರ್ದು. ಚಾಲನಾ ಪರವಾನಗಿ ಇಲ್ಲದೆ ಯಾರು ಕೂಡ ಆಟೋ ಚಾಲನೆಯನ್ನು ಮಾಡಬಾರದು. ಇದು section I M V act ಮೂರು ಸೆಕ್ಷನ್ ಒನ್ ಏಯ್ಟಿ ಒನ್ ಪ್ರಕಾರ ಫಸ್ಟ್ ಅಫೆನ್ಸ್ ಏನಾದ್ರೂ ಮಾಡಿದ್ರೆ ಟೂ ವೀಲರ್ಗಳಾದ್ರೆ ಸಾವಿರ ರೂಪಾಯಿ ಫೈನು, ಅಥವಾ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳಾದ್ರೆ ಫೈವ್ ತೌಸಂಡ್ ರುಪೀಸ್ ಫೈನ್ಗಳನ್ನು ವಿಧಿಸಲಾಗುತ್ತದೆ. ಜಾಸ್ತಿ ಜನವನ್ನು ತಕೊಂಡು ಹೋಗಕೂಡದು. ಹಂಗೇನಾದ್ರೂ ಕಂಡು ಬಂದಲ್ಲಿ ಮೊದಲನೇದಕ್ಕೆ ಇನ್ನೂರು ರೂಪಾಯಿ ನಾವು ಫೈನ್ ಹಾಕ್ತೀವಿ. ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಇನ್ಶೂರೆನ್ಸ್ ಇಲ್ಲದೆ ಯಾರು ಕೂಡ ಆಟೋವನ್ನು ಚಾಲನೆಯನ್ನು ಮಾಡತಕ್ಕದ್ದಲ್ಲ. ನಿಮಗೆಲ್ಲ ಡಿ ಎಲ್ ಸಿಕ್ಕಿದ ಮೇಲೆ ಮೋಟಾರ್ ವೆಹಿಕಲ್ ಆಕ್ಟ್ ಪ್ರಕಾರ ಯಾವ ರೀತಿ ಡ್ರೈವಿಂಗ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ಫಾಲೋ ಮಾಡಿ ಡ್ರೈವಿಂಗ್ ಮಾಡಬೇಕು ಅನ್ನೋದನ್ನ ಕರೆಕ್ಟ್ ಆಗಿ ನಿರ್ದಿಷ್ಟಪಡಿಸಿದ್ದಾರೆ. ಅದಕ್ಕೆ ತಕ್ಕಂತೆ ನಿಮಗೆ ಡಿ ಎಲ್ ಸಿಕ್ಕಿರುತ್ತೆ. ಆದ್ರೆ ನೀವು ಅದನ್ನ ಫಾಲೋ ಮಾಡದೆ ಡೇಂಜರಸ್ ಡ್ರೈವಿಂಗ್ ಮಾಡ್ತೀರಿ. ಆ ರೀತಿ ಏನಾದ್ರೂ ಮಾಡಿದಲ್ಲಿ I M V Act one eighty four ಪ್ರಕಾರ ನಿಮಗೆ ಸಾವಿರ ರೂಪಾಯಿಗಳ ದಂಡನೆಯನ್ನು ವಿಧಿಸಲಾಗುತ್ತದೆ. ಅದೇ ರೀತಿ ನೀವು ಏನಾದರೂ ಆಲ್ಕೋಹಾಲ್, ಬ್ರಾಂದಿ, ಏನೋ ಇಂಟಾಕ್ಸಿಕೇಟೆಡ್ ವಸ್ತುವನ್ನು ಉಪಯೋಗಿಸಿ ನೀವೇನಾದ್ರೂ ವಾಹನವನ್ನು ಚಲಾವಣೆ ಮಾಡಿದ್ರೆ section I M V Act one eighty five ಪ್ರಕಾರ ನಿಮಗೆ ಕೋರ್ಟ್ ಫೈನ್ ಕಟ್ಟಬೇಕಾಗುತ್ತೆ. ಅದರೊಂದಿಗೆ ಡಿ ಎಲ್ ಸಸ್ಪೆನ್ಷನ್ ಅನ್ನೋದು ಇದೆ. ಮೂರು ತಿಂಗಳ ಡಿ ಎಲ್ ಸಸ್ಪೆನ್ಷನ್ ಆಗುತ್ತೆ.
ಜಾಗೃತಿ ಕಾರ್ಯಕ್ರಮದಲ್ಲಿ ನೂರಾರು ಆಟೋ ಚಾಲಕರು ಉಪಸ್ಥಿತರಿದ್ದು ಅಗತ್ಯ ಮಾಹಿತಿಗಳನ್ನು ಪಡೆದುಕೊಂಡರು.
ವತಿಯಿಂದ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇನೆ.